ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ, ಡಾಕ್ಟರ್ ಪುತಿನ ಟ್ರಸ್ಟ್ ಮತ್ತು ಕೆಎಸ್ನ ಟ್ರಸ್ಟ್ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಡಾಕ್ಟರ್ ಎಚ್ಎಸ್ ವೆಂಕಟೇಶಮೂರ್ತಿ ಅವರ ಪುಷ್ಪನಮನ, ನುಡಿನಮನ, ಗೀತನಮನ, ನೃತ್ಯ ನಮನ ಮತ್ತು ಜನ್ಮದಿನಾಚರಣೆ ಕಾರ್ಯಕ್ರಮ ಹಾಗೂ ಇಷ್ಟು ಕಾಲ ಒಟ್ಟಿಗಿದ್ದು ಸಮಾರಂಭ ಇಷ್ಟು ಕಾಲ ಒಟ್ಟಿಗಿದ್ದು ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಕೆಎಸ್ ನರಸಿಂಹಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಕಿಕ್ಕೇರಿ ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಡಾಕ್ಟರ್ ಎಚ್ಎಸ್ ವೆಂಕಟೇಶಮೂರ್ತಿ ಶ್ರೀಮಂತರಲ್ಲದಿದ್ದರೂ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಶ್ರೀಮಂತಿಕೆ ತಂದುಕೊಟ್ಟ ಮೇರುಕವಿ ಎಂದು ಅಭಿಪ್ರಾಯಪಟ್ಟರು. ಎಚ್ಎಸ್ವಿ ಜೀವಂತವಾಗಿಲ್ಲದಿದ್ದರೂ ಅವರ ಭಾವಗೀತೆಗಳು ಕನ್ನಡ ಇರುವವರೆಗೂ ಜೀವಂತವಾಗಿರುತ್ತದೆ. ಅವರು ನುಡಿದಂತೆ ನಡೆದ ಕವಿಯಾಗಿದ್ದಾರೆ ಎಂದು ತಿಳಿಸಿದರು.
ಎಚ್ ಎಸ್ ವಿ ಅವರು ನಮ್ಮ ಜೊತೆ ಇಲ್ಲ, ನಮ್ಮ ಜೊತೆ ಇಲ್ಲ ಅಂತ ಹೇಳಿದ್ರೆ ಜೀವಂತವಾಗಿಲ್ಲ. ಆದರೆ ಅವರ ಸಾಹಿತ್ಯದ ಕೊಡುಗೆ, ಅದರಲ್ಲೂ ವಿಶೇಷವಾಗಿ ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಕನ್ನಡ ಭಾಷೆ ಇರುವವರು ಕೂಡ ಬಿ ಆರ್ ಲಕ್ಷ್ಮಣರಾವ್ ಸರ್ ಅವರು ಹೇಳ್ತಾ ಇದ್ರು, ಅವರ ಭಾವಗೀತೆಗಳು, ಅವರ ಕವಿತೆಗಳು ಕನ್ನಡ ಭಾ ಭಾಷೆ ಇರುವವರೆಗೂ ಕೂಡ ಶಾಶ್ವತವಾಗಿರುತ್ತೆ ಅಂತೇಳಿ. ಅದನ್ನೇ ನಾನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಾಯಶಃ ಇವತ್ತು ನಮ್ಮ ಜೊತೆ ಅಥವಾ ನಮ್ಮ ಮುಂದೆ ಎಚ್ ಎಸ್ ವಿ ಅವರು ಜೀವಂತವಾಗಿಲ್ಲ, ಆದರೆ ಅವರ ಸಾಹಿತ್ಯ ಜೀವಂತವಾಗಿದೆ, ಜೀವಂತವಾಗಿರುತ್ತೆ. ಅದರಲ್ಲೂ ಕೂಡ ಭಾವಪೂರ್ಣವಾಗಿ ಅನೇಕ ಭಾವಗೀತೆಗಳನ್ನು ಕಟ್ಟಿದಂಥ ಕೀರ್ತಿ ಅವರಿಗೆ ಸಲ್ಲಬೇಕು. ಹಾಗಾಗಿ ಅವರ ಭಾವಗೀತೆಗಳು, ಅವರ ಕವಿತೆಗಳು ಶಾಶ್ವತವಾಗಿ ನಮ್ಮ ಜೊತೆ ಜೀವಂತವಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತಿನ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನೋಡಿದಂಥ ಒಂದು ನನ್ನ ವೈಯಕ್ತಿಕವಾದಂಥ ಅನುಭವದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಕೂಡ ಪ್ರಾಯಶಃ ಎಚ್ ಎಸ್ ವಿ ಅವರ ಭಾವಗೀತೆ ಇಲ್ಲದೆ ಯಾವುದೂ ಕಾರ್ಯಕ್ರಮ ಇರೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಅಷ್ಟು ಒಂದು ಮಹತ್ವವನ್ನು ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ವಿಶೇಷವಾಗಿ ನಮ್ಮ ಆಧುನಿಕ ಜಗತ್ತಿನಲ್ಲಿ ಇವತ್ತು ಏನು ಮೊಬೈಲ್ ಸಂಸ್ಕೃತಿನಲ್ಲಿ ನಾವೆಲ್ಲ ಮುಳುಗೋಗಿರುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಭಾವಗೀತೆಗಳು ಅಂತ ಹೇಳಿದ್ರೆ ಮೂಗು ಮುರಿಯವರೇ ಜಾಸ್ತಿ. ಯಾಕಪ್ಪ ಅಂದರೆ ನಮ್ಮ ಪಾಶ್ಚಾತ್ಯ ಸಂಸ್ಕೃತಿಯ ಜೊತೆಗೂಡಿ ಸಂಗೀತ ಬೇರೆ ಬೇರೆ ಲೋಕಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಭಾವಗೀತೆಗಳಿಗೆ ಹೆಚ್ಚು ಮಹತ್ವ ಮತ್ತು ಸ್ಥಾನ ಸಿಗ್ತಾ ಇಲ್ಲ. ಅಂಥದ್ರಲ್ಲೂ ಕೂಡ ವಿಶೇಷವಾಗಿ ಎಚ್ ಎಸ್ ವಿ ಅವರ ಕವಿತೆಗಳು ಮತ್ತು ಭಾವಗೀತೆಗಳು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಕಿವಿಯನ್ನ ಕೊಡುವಂತ ಒಂದು ಸಂಸ್ಕೃತಿನ ನಾವೆಲ್ಲರೂ ಕಾಣ್ತಾ ಇದ್ದೇವೆ. ಸಾಕಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಾ. ಹಾಗಾಗಿ ನನ್ನ ಪ್ರಕಾರ ಕನ್ನಡ ಸಾಹಿತ್ಯ ಎಚ್ ಎಸ್ ವಿ ಅವರು ಶ್ರೀಮಂತರಲ್ಲ.
ಕಾರ್ಯಕ್ರಮದಲ್ಲಿ ಪ್ರಖ್ಯಾತ ಕವಿ ಬಿಆರ್ ಲಕ್ಷ್ಮಣರಾವ್, ಚುಟುಕು ಕವಿ ಎಚ್ ಡುಂಡಿರಾಜ್, ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಡಾಕ್ಟರ್ ಜಯಪ್ರಕಾಶ ಗೌಡ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಗಾಯಕ ಅಪ್ಪಗೆರೆ ತಿಮ್ಮರಾಜು, ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷೆ Meera Shivalingaiah, south multiple council ಉಪಾಧ್ಯಕ್ಷ ಕೆಟಿ ಹನುಮಂತು, ಡಾಕ್ಟರ್ ನಾಗರಾಜು ವಿ ಬೈರಿ, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿಯ ಡೇವಿಡ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ನಂದೀಶ್ ಹಾಜರಿದ್ದರು. ಶ್ರೀ ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆ ವಿದುಷಿ ಶೈಲಜಾ ನೃತ್ಯ ನಮನ ಸಲ್ಲಿಸಿದರು.